ಮಹೇಂದ್ರ ಸಿಂಗ್ ಧೋನಿ ಕ್ರೀಸ್‌ನಲ್ಲಿ ಇರೋವರೆಗೂ ಪಂದ್ಯ ಮುಗಿಯೋದಿಲ್ಲ ಅಂತ ರಾಯಲ್ ಚಾಲೆಂಜರ್ಸ್ ತಂಡದ wicket keeper batsman Parthiv Patel ಹೇಳಿದ್ದಾರೆ. ಪಂದ್ಯದ ಬಳಿಕ ಮಾತನಾಡಿದ ಅವರು, ಎಂಥ ಕ್ಲಿಷ್ಟ ಸಂದರ್ಭವಿದ್ದರೂ ಧೋನಿ ಕ್ರೀಸ್‌ನಲ್ಲಿದ್ದರೆ ಪಂದ್ಯ ಸುಲಭವಾಗಿ ಮುಗಿಯೋದಿಲ್ಲ ಅಂತ ಹೇಳಿದ್ದಾರೆ. IPL ಮೂವತ್ತೊಂಬತ್ತನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಗೆಲುವಿಗೆ ಕೊನೆಯ ಓವರ್‌ನಲ್ಲಿ ಇಪ್ಪತ್ತಾರು ರನ್‌ಗಳ ಅಗತ್ಯವಿತ್ತು. ಕ್ರೀಸ್‌ನಲ್ಲಿದ್ದ ಧೋನಿ ಐದು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ ಸಿಡಿಸಿದ್ರು. ಇನ್ನು ಕೊನೆಯ ಎಸೆತದಲ್ಲಿ ಎರಡು ರನ್ ಬೇಕಾದಾಗ ಚೆಂಡನ್ನ ಮುಟ್ಟುವಲ್ಲಿ ವಿಫಲರಾದ್ರು. ಅಂತಿಮವಾಗಿ ಕೇವಲ ಒಂದು ರನ್ನಿಂದ ಆರ್‌ಸಿಬಿ ಗೆಲುವನ್ನ ಪಡೆಯಿತು. ಈ ಬಗ್ಗೆ ಪಟೇಲ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಧೋನಿ ಕೊನೆಯ ಎಸೆತವನ್ನ ಹೊಡೆಯುವಲ್ಲಿ ವಿಫಲರಾಗುತ್ತಾರೆ ಎಂದು ಭಾವಿಸಿರಲಿಲ್ಲ. ಕೊನೆಯ ಎಸೆತವನ್ನ ಅವರು ಆಫ್‌ಸೈಡ್ ಹೊಡೆಯಲು ಯೋಜನೆಯನ್ನ ರೂಪಿಸಿದ್ದೆವು. ಅದರಂತೆ ಉಮೇಶ್ ಯಾದವ್ ಆಫ್‌ಸೈಡ್ ಚೆಂಡನ್ನ ಎಸೆದಿದ್ದರು. ಆದ್ರೆ ಚೆಂಡನ್ನ ಹೊಡೆಯುವಲ್ಲಿ ಧೋನಿ ವಿಫಲರಾಗಿದ್ರು. ಒಂದು ವೇಳೆ ಧೋನಿ ಎಡಭಾಗ ಚೆಂಡನ್ನ ಆಡಿದ್ರೆ ಸುಲಭವಾಗಿ ಎರಡು ರನ್ ಗಳಿಸೋದನ್ನ ತಡೆಯಲು ಸಾಧ್ಯವಾಗ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. ಆಫ್ರಿಕಾ ಹಿರಿಯ ವೇಗಿ ಡೇಲ್ ಸ್ಟೈನ್ ಈ ಬಗ್ಗೆ ಮಾತನಾಡಿ, ಡೇಲ್ ಸ್ಟೈನ್ ಬೌಲಿಂಗ್ ಅದ್ಭುತವಾಗಿತ್ತು. ಸನ್‌ರೈಸರ್ಸ್ ಹೈದರಾಬಾದ್ ಪರ ಅವರು ಆಡುವಾಗ ಈ ರೀತಿಯ ಬೌಲಿಂಗನ್ನ ನೋಡಿದ್ದೆ. ಅದೇ ರೀತಿ ಈ ಪಂದ್ಯದಲ್ಲಿ ಪರಿಣಾಮಕಾರಿಯಾಗಿ ಬೌಲಿಂಗ್ ಮಾಡಿದ್ದಾರೆ ಎಂದಿದ್ದಾರೆ. ಪಾರ್ಥೀವ್ ಪಟೇಲ್ ಮೂವತ್ತಾರು ಎಸೆತಗಳಲ್ಲಿ ಐವತ್ಮೂರು ರನ್ ಗಳಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆರ್‌ಸಿಬಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ಕಿಂಗ್ಸ್ ಇಲೆವೆನ್ ಪಂಜಾಬ್ ವಿರುದ್ಧ ಇದೇ ಮೈದಾನದಲ್ಲಿ ಸೆಣಸಾಡಲಿದೆ.